ಈ ಒಂದು ಬೇರನ್ನು ಮನೆಯ ಈ ದಿಕ್ಕಿನಲ್ಲಿ ಇಟ್ಟು ಪ್ರತಿದಿನ ಅದಕ್ಕೆ ಹಾಲನ್ನು ಹಾಕುತ್ತಾ ಪೂಜೆ ಮಾಡುತ್ತಾ ಬನ್ನಿ, ದುಡ್ಡನ್ನು ಆಕರ್ಷಣೆ ಮಾಡುತ್ತದೆ. ಕೋಟಿಗಟ್ಟಲೆ ಸಾಲ ಇದ್ದರೂ ಪರಿಹಾರ ಆಗುತ್ತೆ. ಶ್ರೀಮಂತರ ಒಂದು ರಹಸ್ಯವೇ ಈ ಬೇರು ಅಂತಲೇ ಹೇಳ್ಬೋದು. ಇದು ಎಲ್ಲಿ ಸಿಗುತ್ತೆ, ಇದರ ಪೂಜೆ ನಿಯಮವನ್ನು ಹೇಗೆ ಮಾಡಬೇಕು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಈ ವಿಡಿಯೋನ ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ನಿಮ್ಮ ಮನೆ ದೇವರ ಹೆಸರನ್ನು ಕಮೆಂಟಲ್ಲಿ ಹಾಕಿ ತಿಳಿಸಿ. ಪ್ರತಿ ಕಮೆಂಟ್ಗೂ ಕೂಡ ಒಳ್ಳೆಯದಾಗಲಿ ಅಂತ ಗುರುಗಳು ರಿಪ್ಲೈ ಮಾಡ್ತಾರೆ. ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನ ವೀಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿ, ಒಂದು ಲೈಕ್ ಕೊಡಿ. ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗಳಿದ್ದರೂ, ಸ್ತ್ರೀ ಪುರುಷ ವಶೀಕರಣ, ಮಾಟ ಮಂತ್ರದಂತಹ ತೊಂದರೆಗಳು, ಇನ್ನಿತರ ಗುಪ್ತ ಸಮಸ್ಯೆಗಳಿದ್ದರೂ ಕೂಡ ಉಚಿತವಾಗಿ ಪರಿಹಾರ ಮಾಡ್ತಾರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳು. ಅವರಿಗೆ ಒಂದು ಕರೆ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗತ್ತೆ. ದುಡ್ಡು ಕಾಸಿನ ವಿಚಾರದಲ್ಲಿ ಸಮಸ್ಯೆಯನ್ನು ಅನುಭವಿಸುತ್ತಿರುವ ಸಾವಿರಾರು ಜನರು ನಮ್ಮ ಕಣ್ಣ ಮುಂದೆ, ನಮ್ಮ ಅಕ್ಕಪಕ್ಕದಲ್ಲಿ, ನಮ್ಮ ಜೊತೆಗೆ ಅಥವಾ ಸ್ವತಃ ನಾವೇ ಇರ್ತೀವಿ. ಇಂತಹ ಸಮಸ್ಯೆಗಳು ಬಂದಾಗ ಅರ್ಜೆಂಟಾಗಿ ದುಡ್ಡು ಬೇಕಾಗಿರುತ್ತೆ, ಯಾರಿಗೂ ಕೊಡಬೇಕಾಗಿರುತ್ತೆ, ಅಥವಾ ಬರಬೇಕಿದ್ದ ದುಡ್ಡುಗಳೇ ಬಂದು ನಿಮ್ಮ ಕೈ ಸೇರಬೇಕಾಗಿರುತ್ತೆ. ಇಂತಹ ಸಮಯದಲ್ಲಿ ಏನು ಮಾಡೋದು? ಕೈಯಲ್ಲಿ ದುಡ್ಡಿರೋದಿಲ್ಲ, ಕಷ್ಟ ಆಗ್ತಾ ಇರುತ್ತೆ, ಬಡತನ ವಿಪರೀತ ಆಗ್ತಾ ಇರುತ್ತೆ. ಕೆಲವರು ಸಾಲ ಮಾಡ್ಕೊಂಡಿರ್ತಾರೆ, ದುಡ್ಡು ಬಡ್ಡಿ ಕಟ್ಟಿ ಮನೆ ನಡೆಸೋದಕ್ಕೆ ಆಗ್ತಾ ಇರೋದಿಲ್ಲ, ಗಂಡನ ಸಂಪಾದನೆ ಸಾಕಾಗ್ತಿರಲ್ಲ, ಮನೆ ಆದಾಯ ಉಳಿತಾಯ ಆಗ್ತಾ ಇರಲ್ಲ. ಇದಕ್ಕೆಲ್ಲ ರಾಮಬಾಣ ಅಂದರೆ ಈ ಒಂದು ದೈವ ಶಕ್ತಿ ಇರುವಂತಹ ಈ ಒಂದು ಗಿಡದ ಬೇರು. ಹೌದು ಸ್ನೇಹಿತರೆ, ಈ ಗಿಡ ನಿಮ್ಮ ಸುತ್ತಮುತ್ತಲೇ ಇರುತ್ತೆ. ಎಲ್ಲಿ ಸಿಗುತ್ತೆ? ಒಣಗಿ ಹೋಗಿರುವಂತಹ ಎಕ್ಕದ ಗಿಡದ ಈ ಬೇರನ್ನು ತೆಗೆದುಕೊಂಡು ಬರಬೇಕು. ಅಥವಾ ಯಾರಾದರೂ ಎಕ್ಕದ ಗಿಡನ ಕತ್ತರಿಸಿದ್ರೆ ಆ ಬೇರನ್ನು ಅಗೆದು ತರಬೇಕಾಗತ್ತೆ. ಅದಾದ ಬಳಿಕ ಅರಿಶಿಣದ ನೀರಿನಲ್ಲಿ ತೊಳೆಯಬೇಕು. ಇದನ್ನು ಒಂದು ಬಟ್ಟಲು ಹಾಲಿನಲ್ಲಿ ಹಾಕಬೇಕು. ಪ್ರತಿದಿನ ಅದಕ್ಕೆ ಅರಿಶಿಣ, ಕುಂಕುಮ, ಗಂಧ ಮತ್ತು ಹೂವನ್ನು ಇಟ್ಟು ಪೂಜೆ ಮಾಡುತ್ತಾ ಸಂಕಲ್ಪವನ್ನು ಮಾಡಿಕೊಳ್ಳಿ. ದುಡ್ಡು ಕಾಸಿನ ಸಮಸ್ಯೆಗಳು ನಿವಾರಣೆ ಆಗಬೇಕು, ಬರಬೇಕಿದ್ದ ದುಡ್ಡು ಬಂದು ನಮ್ಮ ಕೈ ಸೇರಬೇಕು. ಎಷ್ಟು ಕಷ್ಟಪಟ್ಟರೂ ಜೀವನದಲ್ಲಿ ಯಶಸ್ಸು ಅನ್ನೋದು ಆಗ್ತಾ ಇಲ್ಲ, ಯಾವುದಾದ್ರೂ ಒಂದು ಯಶಸ್ಸಿನ ದಾರಿ ತೋರಿಸುವಂತ ಆಗಬೇಕು ಅಂತ ಸಂಕಲ್ಪ ಮಾಡಿ ಬೇಡಿಕೊಳ್ಳಿ. ಈ ಸಂಕಲ್ಪದಿಂದ ಯಾವುದು ಬೇಕಾದರೂ ಸಿದ್ಧಿಯಾಗುತ್ತೆ. ಆದರೆ ಸಂಕಲ್ಪ ಮಾಡಲು ಏಕಾಗ್ರತೆ ಅನ್ನುವುದು ತುಂಬಾ ಮುಖ್ಯ ಆಗುತ್ತೆ. ಏಕಾಗ್ರತೆ, ಕಷ್ಟಗಳನ್ನು ಹೇಳಿಕೊಳ್ಳುವಾಗ ಯಾವುದೇ ರೀತಿಯಾದಂತಹ ಅಡಚಣೆಗಳು ಇರಬಾರ್ದು. ಆ ಬೇರಿಗೆ ಮಹಾಮಂಗಳಾರತಿ ಮಾಡಿ ಸಂಜೆ ಗೋಧೂಳಿ ಸಮಯದಲ್ಲಿ ಇದನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾರು ಕೂಡ ಕಾಲು ಚಾಚಿಕೊಂಡು ಮಲಗಿರಬಾರ್ದು. ದೇವರ ಪೂಜೆ ಮಾಡುವಾಗ ಇದನ್ನು ಪೂಜೆ ಮಾಡ್ತಾ ಬನ್ನಿ. ದಿನದಲ್ಲಿ 2 ಬಾರಿ ಇದನ್ನು ಬದಲಾಯಿಸಬೇಕು. ಆ ಹಾಲನ್ನು ತೆಗೆದುಕೊಂಡು ಯಾವುದಾದರೂ ಗಿಡದ ಬುಡಕ್ಕೆ ಹಾಕಬೇಕು.
3 ವಾರ ಇದನ್ನು ಮಾಡಿ ನೋಡಿ, ಎಷ್ಟು ಬೇಗನೆ ನಿಮ್ಮ ಜೀವನದ ಬದಲಾವಣೆಗಳು ಆಗುತ್ತೆ ಅಂತ ನಿಮಗೆ ಅನುಭವ ಆಗುತ್ತೆ. 100ಕ್ಕೆ 100ರಷ್ಟು ಪರಿಹಾರ ಆಗುವುದು ಶತಸಿದ್ಧ. ಹಾಗೂ ಇನ್ನಿತರ ಯಾವುದೇ ಒಂದು ಕಷ್ಟಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಉಚಿತವಾಗಿ ಪರಿಹಾರವನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.